Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಮಂಗಳವಾರದ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಪಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಪಾಪಗೆ ದೋಸೆ ಹಾಕಿ ತಿನ್ನಿಸ್ಬಿಟ್ಟು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಟಿಫನ್ ಏನು ಗೊತ್ತಾ? ವಾಂಗಿಬಾತು. ಸೊ ನೋಡಿ, ಬದನೆಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ರೆಸಿಪಿ ಏನು ತೋರಿಸ್ತಾ ಇಲ್ಲ, ನೋಡ್ಬೋದು. ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ವಾಂಗಿಬಾತ್ ರೆಡಿಯಾಗಿದೆ. ಅನ್ನ ಹಾಕಿ ಕಲಿಸ್ಬಿಟ್ರೆ ಮುಗೀತು. ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ನಿಂಬೆಹಣ್ಣು ಹಾಕ್ತಾ ಇಲ್ಲ. ನಿಮಗೆ ಇದು ಬೇಕಾ? ನಿಂಗೆ ಇದು ಕೊಡು, ಓಪನ್ ಮಾಡಿಕೊಡ್ತೀನಿ. ಯಾವಾಗ ಅಂದರೆ ಇನ್ನೇನು 3 ಗಂಟೆ ಆಗ್ತಾ ಬಂತು. ಮಧ್ಯಾಹ್ನ 3 ಗಂಟೆ ಮೇಲೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಚೆನ್ನಾಗಿ ನಿದ್ದೆ ಮಾಡಿ ಬಂದೆ. ಈಗ ಬಜ್ಜಿ ತಿನ್ನೋಣ ಅಂತಂದ್ಬಿಟ್ಟು ನೋಡಿ ಬಜ್ಜಿ ಎಲ್ಲ ಹಚ್ಚಿಟ್ಕೊಂಡಿದ್ದೀವಿ.
ಬಜ್ಜಿ ಅಲ್ಲ, ಬಜ್ಜಿ ಮೆಣಸಿನ್ಕಾಯಿ.
ಬಜ್ಜಿ ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಒಬ್ರು ಇದ್ದಾರಪ್ಪ ನನಗೆ ಲೈಫ್ ಲಾಂಗು. ನಾನು ಏನೇನು ಹೇಳ್ತೀನೋ ಅದೆಲ್ಲ ತಪ್ಪು ಕಂಡು ಹಿಡಿದು ಆ ತಪ್ಪನ್ನ ತಿದ್ದಕ್ಕೆ ಒಬ್ರು ಇದ್ದಾರೆ ನನ್ನ ಲೈಫಲ್ಲಿ. ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಏನ್ರಿ, ಏನು ಮಾಡ್ತಾ ಇದ್ದೀರಾ?
ನಾನಾ ಹಿಟ್ಟು ಕಲಿಸ್ತಾ ಇದ್ದೆ.
ಹಿಟ್ಟು ಆವಾಗಿಂದ ಕಲಿಸ್ತಾನೆ ಇದ್ದಾರೆ ಫ್ರೆಂಡ್ಸ್. ಚೆನ್ನಾಗಿ ಅದೇನೋ ಚೆನ್ನಾಗಿ.
ಅಯ್ಯೋ,
ಅಮ್ಮ ನಿಮಗೆ ಮೆತ್ಬಿಡ್ತೀನಿ ಅಷ್ಟೇ ನಾನು ಇಷ್ಟಿಷ್ಟು ಹಾಕೊಂಡು.
ನಾನು ಮೆತ್ತಾ ಇಲ್ಲ, ಮೆಚ್ಕೊಂತ ಇದ್ದೀನಿ.
ಓ, ಅದಕ್ಕೆ ಜೀರಿಗೆ ಎಲ್ಲ ಹಾಕ್ಬಿಟ್ಟಿದ್ರ, ಖಾರ ಎಲ್ಲ. ಇಲ್ಲ ಅಂದಿದ್ರೆ ಕ್ಲೀನಾಗಿ ಒಳ್ಳೆ ಫೇಸ್ ಪ್ಯಾಕ್ ಆಗಿರೋದು.
ಈಗಲೂ ಏನಾಗಿದೆ, ಖಾರ ಹಾಕೊಂಡ್ಮೇಲೆ ಹಿಂಗೆ ಹಚ್ತೀನಿ ಅಂತ ಅನ್ಕೋ, ಉರಿ ಆಗುತ್ತೆ. ಚೆನ್ನಾಗಿ ಕೆರಿ ಉಜ್ಜು, ಆವಾಗ ವೈಟ್ ಆಗುತ್ತೆ.
ನಂಗೆ ಒಂದೊಂದ್ಸರಿ ಏನು ಅನ್ಸುತ್ತೆ ಅಂದ್ರೆ, ನನ್ನ ಗಂಡ ಏನೋ ಸೈಕನ ಏನೋ ಅಂತ ಅನ್ಸುತ್ತೆ. ಹೆಂಗ್ ಥಿಂಕ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ವೈಟ್ ಆಗ್ಬೇಕು ಅಂತಂದ್ರೆ ಇದೆ.
ವೈಟ್ ಇಲ್ವೇನ್ರಿ ನಾನು?
ಇದೆಯಾ?
ತಿನ್ನೆಷ್ಟು ವೈಟ್ ಹಾಕ್ಬೇಕು?
ಮತ್ತೆ ಇನ್ನ ಏನಾದ್ರು ಬೇಕಂದ್ರೆ
ಹಾಕೊಬೇಕು ಕಡಲೆ ಹಿಟ್ಟೆಲ್ಲ. ಪಿಂಪಲ್ಸು ಮಾರ್ಕ್ಸು ಎಲ್ಲ ಜಾಸ್ತಿನೇ ಇದ್ದಾವೆ. ಇನ್ನೂ ಎಣ್ಣೆ ಕಾದಿಲ್ಲ ಫ್ರೆಂಡ್ಸ್. ಬಜ್ಜಿ ಹಾಕ್ತಾ ಇದೀವಿ. ಬಜ್ಜಿ ಹೆಂಗ್ ಬರುತ್ತೆ ಅಂತ ತೋರಿಸ್ತೀನಿ, ವಿಡಿಯೋ ನೋಡ್ತಾ ಇರಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ನನಗೆ ಹಳೆ ಚಾನಲ್ ಒಂದಿದೆ, ಇವಾಗ ಇದು ಒಂದು ಹೊಸ ಚಾನಲ್, ಎರಡು ಚಾನಲ್ ಇದೆ ಅಂತ. ಸೊ ಎರಡು ಚಾನಲಲ್ಲೂ ಕೂಡ ಡೈಲಿ ಲಾಗ್ಸು ನಾನು ಹಾಕ್ತಾಯಿದ್ದೆ. ಆ ಥರ ಎರಡು ಚಾನಲಲ್ಲೂ ಒಂದೇ ವೀಡಿಯೋ ಹಾಕ್ಬಾರ್ದು, ಸೊ ಅದು ಮುಂದಕ್ಕೆ ಪ್ರಾಬ್ಲಮ್ ಆಗ್ಬೋದು ಅನ್ನೋದಕ್ಕೆ ನಾನು ಇನ್ಮೇಲೆ ಇದರಲ್ಲೇ ಡೈಲಿ ಲಾಗ್ಸ್ನ ಹೊಸ Channel ಹಾಕ್ಕೊಂಡು ಹೋಗ್ತೀನಿ. ಹಾಗೆ ಹಳೆ ಚಾನಲಲ್ಲಿ ಸದ್ಯಕ್ಕೆ ಯಾವುದೇ ಥರ ವೀಡಿಯೋಸ್ ಹಾಕಲ್ಲ, ಲಾಗ್ಸ್ ಹಾಕಲ್ಲ, ಬಟ್ ಶಾರ್ಟ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎರಡು ಚಾನಲ್ಲು maintain ಮಾಡೋದು ತುಂಬ ಕಷ್ಟ. ಎರಡು ಚಾನಲಲ್ಲೂ ದಿನ ವೀಡಿಯೋಸ್ ಹಾಕ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಮಗು ನೋಡ್ಕೊಳ್ಳೋದು, ಮನೆ ಕೆಲಸ, ಅಡುಗೆ ಕೆಲಸ ತುಂಬ ಇರುತ್ತಲ್ವ. ರಾತ್ರಿ ಬೇರೆ ನಿದ್ದೆ ಇರಲ್ಲ. ನಿನ್ನೆ ರಾತ್ರಿ ಅಂತೂ ನಿದ್ದೆನೇ ಇಲ್ಲ ಫ್ರೆಂಡ್ಸ್ ಸರಿಯಾಗಿ. ಅದಕ್ಕೆ ನಾನು ಇವತ್ತು ಮಧ್ಯಾಹ್ನ ಮಲಗಿಬಿಟ್ಟಿದ್ದೆ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಅದಕ್ಕೆ ಒಂದು ತಿಂಗಳಂಗೆ ಈ ಥರ ಮಾಡೋಣ, ಆಮೇಲೆ ಮುಂದಕ್ಕೆ ಯೋಚನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಹೊಸ ಚಾನಲಲ್ಲಿ ಒಂದು ವರ್ಷ ಕಷ್ಟಪಟ್ಟು ಆ ಹಳೆ Channel ಮಾಡಿದ್ದೀನಿ ನಾನು. ಒಂದು ಸ್ವಲ್ಪ ಬ್ರೇಕ್ ತೊಗೊಂಡೆ ಅನ್ನೋ ಕಾರಣಕ್ಕೆ ವ್ಯೂಸ್ ಡೌನ್ ಆಗೋಯ್ತು. ಆದರೂ ಕೂಡ ಬಿಡೋಕ್ಕಾಗಲ್ಲ, ವ್ಯೂಸ್ ಬರ್ತಿಲ್ಲ ಅಂತ ಹಳೆ ಚಾನಲು ಬಿಡೋಕ್ಕಾಗಲ್ಲ. ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ದೀನಿ, ಮಾನಿಟೈಸೇಷನ್ ಎಲ್ಲ ಆನ್ ಆಗಿದೆ. ಅದರಲ್ಲೂ ನಾನು ಫಸ್ಟ್ ಪೇಮೆಂಟ್ ತೊಗೊಬೇಕು. ಇವಾಗ ನೀವೇ ಹೇಳಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ನ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರಿಗೂ ಗೊತ್ತಿರುತ್ತೆ ನಾವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ, ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತ. ಸೊ ನಾವು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಅದ್ರ ತಕ್ಕಂತೆ ವ್ಯೂಸು ಬಂದು ಪೇಮೆಂಟ್ ಬಂದರೆ ನಮಗೂ ಒಂದು ಸ್ವಲ್ಪ ಮರ್ಯಾದೆ ಇರುತ್ತೆ. ಮೀನ್ಸ್ ಏನೋ ಮಾಡೋಕ್ಕೋದ್ಲು ಏನೂ ಆಗಲಿಲ್ಲ ಅಂತ ಮಾತು ಬರಬಾರ್ದು, ಓ ಸಾಧಿಸ್ಬಿಟ್ಲು ಅನ್ನೋದಾದರೂ ಬರಬೇಕು. ಸೊ ಅದಕ್ಕೆ ಹಳೆ ಚಾನಲ್ನ ಬಿಡೋಕ್ಕಾಗಲ್ಲ. ಏನಕ್ಕೆ ನಾನು ಚಾನಲ್ನ ಡಿಲೀಟ್ ಮಾಡಿಬಿಡ್ತಾಯಿದ್ದೆ, ಯಾಕೆ Channel ಡಿಲೀಟ್ ಮಾಡಿಲ್ಲ ಹಳೆ ಚಾನಲ್ಲು ಅಂತಂದರೆ, ಅದರಲ್ಲಿ ಪಾಪುದು ಮೆಮರೀಸ್ ಎಲ್ಲ ಇದೆ. ಹಾಗೆ ಒಂದು ವರ್ಷ ನಾನು ಕಷ್ಟಪಟ್ಟಿರೋದೆಲ್ಲ ಇದೆ. ನನ್ನ ಗಂಡನ ಮನೇಲಿ ಲಾಕ್ಸ್ ಮಾಡಿರೋದಿದೆ, ನಾವೆಲ್ಲ ಟ್ರಿಪ್ಗೆ ಹೋಗಿರೋದು, ಪಾಪುದು ನಾಮಕರಣ ಪ್ರತಿಯೊಂದು ಆ ಚಾನಲಲ್ಲಿದೆ. ಸೊ ನನಗೆ ಡಿಲೀಟ್ ಮಾಡಿ ಅದನ್ನೆಲ್ಲ ಆ ಮೆಮರೀಸನ್ನೆಲ್ಲ ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಲೈಫ್ ಲಾಗ್ ಹಂಗೆ ಇರಲಿ, ಯಾವುದೂ ವೇಸ್ಟ್ ಆಗಲ್ಲ. ನಮ್ಗೇನೇ ಇರಲಿ ಅದು ವೇಸ್ಟ್ ಆಗಲ್ಲ. ಸೊ ಅದು ಏನು ವೇಸ್ಟ್ ಆಗಲ್ಲ, ಇರಲಿ. ಮೆಮರೀಸ್ ಮುಖ್ಯವಾಗಿ ನನ್ನ ಮಗಳ ಮೆಮೊರಿ ಎಲ್ಲ ಜಾಸ್ತಿ ಇದೆ ಅದರಲ್ಲಿ. ಅದಕ್ಕೆ ನಾನು ಆ ಚಾನಲ್ನ ಡಿಲೀಟ್ ಮಾಡಿಲ್ಲ, ಮಾಡೋಕ್ಕೂ ಹೋಗಲ್ಲ. ಬಟ್ ಹಂಗಂತ ಅದನ್ನು ಅದರಲ್ಲಿ ಹಾಗೆ ಚಾನಲ್ನ ಡೆಡ್ ಆಗೋಕ್ಕೂ ಬಿಡಲ್ಲ. ನಾನು ಶಾರ್ಟ್ಸ್ ಮಾಡ್ಕೊಂಡು ಹೋಗ್ತೀನಿ. ಶಾರ್ಟ್ಸಲ್ಲಿ ಒಳ್ಳೆ ವ್ಯೂಸ್ ಬಂದಾಗ ಮತ್ತೆ ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಚಾನಲಲ್ಲಿ ತಪ್ಪದಿರ ನಾನು ದಿನ ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇವಾಗ ಬಜ್ಜಿ ಆಗಿದೆ. ಸೊ ಬನ್ನಿ ಬಜ್ಜಿ ಹೆಂಗಾಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇವಾಗ ಬಿಸಿ ಬಿಸಿ ಬಜ್ಜಿ ರೆಡಿ. ಡೈರೆಕ್ಟಾಗಿ ತಟ್ಟೆಗೆ ಹಾಕ್ಕೊಂಡು ಈಗ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಪಾಲಕ್ ಸಾಂಬಾರು ಇವತ್ತು ಸ್ಪೆಷಲ್ಲು.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಊಟ ಆಯಿತು. ಬಿಸಿ ಬಿಸಿ ಬಜ್ಜಿ ಮತ್ತು ಅನ್ನ ಪಾಲಕ್ ಸಾಂಬಾರು ಇವತ್ತು ನಮ್ಮದು ಊಟ. ಸೊ ಊಟ ಎಲ್ಲ ಆಯಿತು. ಪಾಪು ಕೂಡ ಅನ್ನ ಮಜ್ಜಿಗೆ ಎಲ್ಲ ತಿನ್ನಿಸಿದ್ದೀವಿ. ಇವಾಗ ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆಗ್ತಾಯಿದೆ, ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಫ್ರೆಂಡ್ಸ್, ನಾನು ತಮ್ಲೈನಲ್ಲಿ ಟೈಟಲಲ್ಲಿ ಹೇಳಿದಾಗೆ ಪಾಪುಗೆ ನಾನು ಎದೆ ಹಾಲು ಬಿಡಿಸಿದ್ದೀನಿ. ಸೊ ಪಾಪುಗೆ ಹೇಗೆ ಎದೆ ಹಾಲು ಬಿಡಿಸುತ್ತೆ ಅನ್ನೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ that ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಎದೆ ಹಾಲು ಬಿಡ್ಸೋಕ್ಕೆ ತುಂಬಾ ಕಷ್ಟ ಆಯಿತು ಪಾಪುಗೆ. ಯಾಕೆ ಅಂತಂದರೆ ಪಾಪುಗೆ 1.5 ವರ್ಷ ಮೇಲೆ, ಅಂದರೆ ಹತ್ತತ್ರ 2 ವರ್ಷ, ಇನ್ನೊಂದು 3 ತಿಂಗಳಿದ್ದಂಗೆ 2 ವರ್ಷ ಆಗುತ್ತೆ ಅವಳಿಗೆ 3 ತಿಂಗಳಲ್ಲಿ. ಆ ಟೈಮಲ್ಲೇ ಅವಳಿಗೆ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಆಗ್ತಾನೇ ಇರಲಿಲ್ಲ. ಯಾಕಂದರೆ ತುಂಬಾ ಅಡಿಕ್ಟ್ ಆಗಿಬಿಡ್ತಾ ಇದ್ಲು ಅವಳು. ನನ್ನ ಎದೆ ಹಾಲು ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ಅವಳು ಫೀಡಿಂಗ್ ಬಾಟ್ಲಲ್ಲೂ ಹಾಲು ಕುಡಿತಾ ಇರಲಿಲ್ಲ. ಏನು ಊಟ ಮಾಡಿಸಿದ್ರು ಸರಿಗೆ ಊಟ ಮಾಡ್ತಿದ್ದಿಲ್ಲ. ಫಸ್ಟು ನನ್ನ ಹಾಲು ಕುಡಿಬೇಕು ಅಂತಲೇ ತುಂಬ ಇದು ಮಾಡ್ತಾಯಿದ್ಲು. ಆ ಟೈಮಲ್ಲಿ ನನಗೆ ಎದೆ ಹಾಲು ಬಿಡಿಸ್ಬೇಕಂದ್ರೆ ತುಂಬ ಕಷ್ಟ ಆಗ್ಬಿಡ್ತು. ಇನ್ನು ಆಗಲ್ಲ ಅಂತಲೇ ಅಂದ್ಕೊಂಬಿಟ್ಟಿದ್ದೆ. ಆಮೇಲೆ ಯಾರ್ಯಾರು ಏನೇನು ಹೇಳ್ತಾರೋ ಆ ರೆಮಿಡಿ ಎಲ್ಲ ಟ್ರೈ ಮಾಡಿದೆ. ಅಲೋವೆರಾ ಹಚ್ಕೊಂಡು, ಬೇವಿನ ಸೊಪ್ಪೆಲ್ಲ ಹಚ್ಕೊಂಡು, ಮತ್ತು ಹಿಂಗು ಒಂಚೂರು ನೀರು ಅದೆಲ್ಲ ಹಚ್ಕೊಂಡಿದ್ದೆ. ಸೊ ಅದೆಲ್ಲ ಸ್ಮೆಲ್ಗೆ, ಆ ಕಹಿಗೆ ಅವಳು ಆ ತಕ್ಷಣಕ್ಕೆ ಕುಡಿತಾ ಇರಲಿಲ್ಲ. ಬಟ್ ಮತ್ತೆ ಬೇಕು ಬೇಕು ಅಂತ ಕೇಳ್ತಾನೆ ಇದ್ಲು. ಅಂದರೆ ಪದೇ ಪದೇ ಹಚ್ಕೊಳಕ್ಕಾಗಲ್ಲ ಅಲ್ವಾ, ಅದು ಒಂದು ಸ್ವಲ್ಪ ನನಗೆ ಕಷ್ಟ ಆಗಿತ್ತು ಅವಳು ಕೇಳಿದಾಗೆಲ್ಲ ತಕ್ಷಣ ಹಚ್ಕೊಳ್ಳೋಕ್ಕೆ. ಆ್ಯಂಡ್ ಅದು ಪ್ರಿಪೇರ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಇವಾಗ ಬೆಳಗ್ಗೆ ಏನೋ ಅಂದರೆ ಹೆಂಗೋ ಮಾಡ್ಕೊಬೋದು, ಬಟ್ ನೈಟ್ ಟೈಮ್ಸು ಜಾಸ್ತಿ ಕೇಳ್ತಾಯಿದ್ಲು ಅವಳು ಹಾಲು. ಕೊಡಲಿಲ್ಲ ಅಂದರೆ ಒಂದು ರಂಪ ಮಾಡಿಬಿಡ್ತಾಯಿದ್ಲು ನನ್ನ ಮಗಳು. ಸೊ ಈ ಥರ ಇದ್ದಾಗ ನಾನು ಹೇಗೆ ಪಾಪುಗೆ ಎದೆ ಹಾಲು ಬಿಡಿಸಿದೆ ಅಂತಂದರೆ, ಮೊದಲನೇದಾಗಿ ನಾನು ಫಸ್ಟು ತಾಯಿಯಾಗಿ ಅವರು ಡಿಸೈಡ್ ಆಗಬೇಕು, ಎದೆ ಹಾಲು ಕುಡಿಸೋದು ನಿಲ್ಲಿಸ್ಬಿಡ್ಬೇಕು ಅಂತ. ಸೊ ಮಗು ಅಳ್ತಾ ಇದೆ, ಹಠ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ಇರೋಕ್ಕಾಗ್ದಿರ ಎದೆ ಹಾಲು ಕುಡಿಸ್ಬಿಡ್ತಾರೆ. ನನಗೂ ಹಂಗೆ ಆಗಿತ್ತು. ನನಗೆ ನನ್ನ ಮಗಳು ಅಳ್ತಾ ಇರೋದು ನೋಡೋಕ್ಕಾಗ್ತಾ ಇರಲಿಲ್ಲ. ಅವಾಗ ಕೊಟ್ಬಿಡ್ತಾ ಇದ್ದೆ. ಒಂದೆರಡು ಸರಿ ಒಂದು ಸರಿ ಬಿಡ್ಸೋಕ್ಕೆ ನೋಡ್ತಾ ಇದ್ದೆ, ಮತ್ತು ಅತ್ತಾಗ ಕೊಟ್ಬಿಡ್ತಾ ಇದ್ದೆ. ಆ ಥರ ಮಾಡಬಾರ್ದು. ಒಂದು ನಾವು ಮೆಂಟಲಿ ಪ್ರಿಪೇರ್ ಆಗಬೇಕು ಫಸ್ಟ್ ಎದೆ ಹಾಲು ಬಿಡಿಸ್ಬೇಕಂದ್ರೆ. ಆಮೇಲೆ ಮಗುಗೆ ತಕ್ಷಣ ಬಿಡಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಅದು ಇದು ಹಚ್ಕೊಂಡು ಮಗುಗೆ ಅರ್ಥ ಆಗಬೇಕು. ಏ ಯಾಕೋ ಏನೋ ಎಡವಟ್ಟಿದೆ, ಏನೋ ಆಗ್ತಿದೆ, ಎದೆ ಹಾಲು ಬರ್ತಾ ಇಲ್ಲ, ಆ ತಾಯಿ ಹೇಳಬೇಕು ಮಮ್ಮು ಬರ್ತಾ ಇಲ್ಲ ಅದು ಇದು ಅಂತ. ನಿಧಾನಕ್ಕೆ ಹೇಳಿ ಒಂದು ಮೆಂಟಲಿ ಸ್ಟೇಜನ್ನು ಪಕ್ಕ ಆ ಮಗು ಕೂಡ ತಕ್ಷಣ ಶಾಕ್ ಆಗಬಾರ್ದು, ಅಯ್ಯೋ ನಂಗೆ ಎದೆ ಹಾಲಿಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಬಿಡಿಸ್ಬೇಕು. ನಾನೇನು ಮಾಡಿದೆ ಅಂದರೆ, ನಾನು ಎಷ್ಟೋ ಟ್ರೈ ಮಾಡಿದೆ, ಆಗಲಿಲ್ಲ. ಆಮೇಲೆ ಇದು ಟ್ರಾನ್ಸ್ಪರೆಂಟ್ ಟೇಪ್ ಬರುತ್ತೆ ನೋಡಿ, ಸೊ ಅದನ್ನು ಹಾಕ್ಕೊಂಡು ಪಾಪುಗೆ ತೋರಿಸ್ದೆ, ಹಬ್ಬು ಆಗಿದೆ ನೋಡು, ಅಮ್ಮಗೆ ಹಬ್ಬು ಆಗಿದೆ, ಮೊಮ್ಮು ಬರ್ತಾ ಇಲ್ಲ, ಅಮ್ಮಂಗೆ ಹಬ್ಬು ಆಗಿದೆ ಅಂದಿದ ತಕ್ಷಣ ಅವಳು ತುಂಬಾ ಶಾಕ್ ಆಗಿಬಿಟ್ಟು ಅವಳು ಸ್ವಲ್ಪ ಭಯನೂ ಪಟ್ಬಿಟ್ಲು. ಆಮೇಲೆ ಅಮ್ಮಂಗೆ ಹಬ್ಬು ಆಗಿದೆ ಅಂತಂದಾಗ ಆ ಟೇಪೆಲ್ಲ ನೋಡಿದ್ಮೇಲೆ ಅವಳಿಗೆ ಬೇಡ ನಾನು ಹಾಲೇ ಕುಡಿತೀನಿ ಅಂತ ಅಂದ್ಬಿಟ್ಟು ಫೀಡಿಂಗ್ ಬಾಟ್ಲಲ್ಲೇ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಒಂದೆರಡು ಸರಿ ಅವಳಿಗೆ ಅವಳು ಜಾಸ್ತಿ ಕೇಳಿದಾಗ ನಾನು ಟೇಪ್ ಹಾಕ್ಕೊಂಡು ತೋರಿಸ್ತಾ ಇದ್ದೆ ಅವಳಿಗೆ. ಆವಾಗ ಬೇಡ ಬೇಡ ಅಂತ ಅಂದ್ಬಿಟ್ಟು ಅವಳು ಹಾಲು ಕುಡಿತಾಯಿದ್ಲು. ಆಮೇಲೆ ನೆಕ್ಸ್ಟ್ ನೆಕ್ಸ್ಟು ಅವಳು ಮೊಮ್ಮು ಅಂತ ಕೇಳೋದು ಅವಳ ತಲೆಯಿಂದ ಅದಾಗೆ ಅವಳಿಗೆ ಅರ್ಥ ಆಯ್ತಲ್ವ, ಅದಾಗೆ ಬಿಟ್ಬಿಟ್ಲು ಅವಳು. ಅದಾದಮೇಲೆ ನಾನು ಫೀಡಿಂಗ್ ಬಾಟ್ಲಲ್ಲಿ ಹಾಲು ಕುಡ್ಸೋಕ್ಕೆ ಬಂದೆ. ಸೊ ಇದು ಮಕ್ಕಳಿಗೆಲ್ಲ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ ಅನ್ನೋ ಟೈಮಲ್ಲಿ ಈ ರೀತಿ ಮಾಡಿದ್ರೆ ಹಾಲು ಬಿಡಿಸ್ಬೋದು. ಸೊ ನನಗೆ ಬೇರೆ ಆಪ್ಷನೇ ಇರಲಿಲ್ಲ, ನಾನು ಹಂಗೆ ಮಾಡಿದ ಮೇಲೇ ನನಗೆ ಹಾಲು ಬಿಡ್ಸೋಕ್ಕಾಗಿದ್ದು. ಯಾಕಂದರೆ ಒಂಚೂರು ಅರಿಶಿನ, ಒಂಚೂರು ಖಾರದ ಪುಡಿ, ಮೀನ್ಸ್ ನೀರೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಕೂಡ ಇಟ್ಕೊಂಡಿದ್ದೆ. ಕಹಿ ಹೆಂಗಿರುತ್ತೆ ಹೇಳಿ, ಬೇವಿನ ಸೊಪ್ಪು ಮತ್ತು ಅಲೋವೆರಾದು ಅದೆಲ್ಲ ಟ್ರೈ ಮಾಡಿದ್ದೆ. ಅದೆಲ್ಲ ಇದ್ದರೂ ಕೂಡ ಅವಳು ಮತ್ತೆ ಕುಡಿಯೋಕ್ಕೆ ಇದು ಮಾಡ್ತಾಯಿದ್ಲು. ಬಟ್ ಈ ಥರ ಟ್ರಾನ್ಸ್ಪರೆಂಟ್ ಟೇಪ್ ಹಾಕ್ಕೊಂಡು ಹಬ್ಬು ಆಗಿದೆ ಅಮ್ಮಂಗೆ, ಹಬ್ಬು ಆಗಿದೆ ಅಮ್ಮ, ಮಮ್ಮು ಬರ್ತಾಯಿಲ್ಲ ಅಂದಾಗ ಆವಾಗ ಅವಳು ಹಾಲು ಕುಡಿಯೋದು ಬಿಟ್ಬಿಟ್ಲು. ಸೊ ಹಿಂಗೆ ಹಾಲು ಕುಡ್ಸೋದು ಬಿಟ್ಬಿಟ್ಟೆ.
ಒಂದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಹೇಗೆ ಪಾಪುಗೆ ಎದೆ ಹಾಲು ಬಿಡಿಸಿದೆ ಅಂತ. ಸೊ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಟ್ರಿಕ್ ನಾನು ಯೂಸ್ ಮಾಡಿದ್ದಷ್ಟೇ. ಒಂದು ಸ್ವಲ್ಪ ಮಗುಗೆ ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಆ ಥರ ಹೇಳಿದ್ರೆ ಪಾಪು ಬಿಡುತ್ತೆ ಅಂತ ನಾನು ಆ ಥರ ಟ್ರೈ ಮಾಡಿದೆ, ಅದು ಸಕ್ಸಸ್ ಆಯಿತು. ಸೊ ಇಲ್ಲಿಗೆ ಇವತ್ತಿನ ಲಾಗ್ನ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.